ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು ನಿರ್ಮತಿಸು ನಿನ್ನಾತ್ಮವನೆ ಮಮತೆ ಬಿಟ್ಟು, ನಿರ್ಮಮದ ಸದ್ವಿವೇಕದ ದೀಪಕ್ಕಿಂತ ನೀಂ ನೆಮ್ಮಲಿನ್ನೇನಿಹುದೋ ಮಂಕುತಿಮ್ಮ. ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು ನಿರ್ಮತಿಸು ನಿನ್ನಾತ್ಮವನೇ ಮಮತೆ ಬಿಟ್ಟು. ಅನೇಕ ಬಾರಿ ಮನುಷ್ಯ ದ್ವಂದ್ವದಲ್ಲಿ ಸಿಕ್ಕಾಕಿಕೊಳ್ತಾನೆ. ಯಾವ ಕೆಲಸ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಧರ್ಮ ಸಂಕಟ ಅಂತ ಕರೀತಾರೆ. ಇದನ್ನು ಹಿಡಿಯುವುದೋ ಬಿಡುವುದೋ, ಈ ವೃತ್ತಿಯನ್ನು ನಾನು ಆರಂಭ ಮಾಡಲೋ ಅಥವಾ ಬೇಡವೋ, ಇಂತಹ ದ್ವಂದ್ವಗಳು ಅನೇಕ ಬಾರಿ ಮನುಷ್ಯನನ್ನು ಕಾಡ್ತವೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಎಂಬುದಾಗಿ ಮಾನ್ಯ DVG ಅವರು ಇಲ್ಲಿ ಹೇಳ್ತಾರೆ. ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು. ಧರ್ಮ ಸಂಕಟದಿಂದ ಮನಸ್ಸು ತಲ್ಲಣಿಸ್ತಾ ಇರಬೇಕಾದ್ರೆ ಏನು ಮಾಡಬೇಕು? ನಿರ್ಮಥಿಸು ನಿನ್ನಾತ್ಮವನೇ ಮಮತೆ ಬಿಟ್ಟು. ಆಗ ನಾವು ಏನು ಮಾಡಬೇಕಂತೆ ಅಂದರೆ, ಮೋಹವನ್ನು ಬಿಟ್ಟು, ಮಮತ್ವವನ್ನು ಬಿಟ್ಟು ನಿನ್ನ ಆತ್ಮವನ್ನೇ ನೀನು ಮಥಿಸು. ನಿನ್ನ ಆತ್ಮವನ್ನೇ ನೀನು ನೋಡಿಕೋ, ಅವಲೋಚ ಅವಲೋ ಅವಲೋಕಿಸಿಕೋ. ನಿರ್ಮತಿಸು ನಿನ್ನಾತ್ಮವನ್ನೇ ಮಮತೆ ಬಿಟ್ಟು, ಮಮತೆಯನ್ನು ಮೋಹವನ್ನು ಬಿಟ್ಟು ನಿನ್ನ ಆತ್ಮವನ್ನು ಮತಿಸು. ನೋಡು, ಯೋಚನೆ ಮಾಡು, ನಿನ್ನಲ್ಲೇ ನೀನು ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಾ. ನಿರ್ಮಮದ ಸದ್ವಿವೇಕದ ದೀಪಕ್ಕಿಂತ ನೀನ್ ನೆಮ್ಮಲ್ಲಿ ಇನ್ನೇನಿಹುದು ಮಂಕುತಿಮ್ಮ. ನಮಗೆ ನಿರ್ಮಮತ್ವ ಬಂದರೆ ಅನೇಕ ದ್ವಂದ್ವಗಳಿಗೆ ನಾವು ಸಿಕ್ಕಿ ಹಾಕಿಕೊಳ್ಳುವುದು ಮೋಹಕ್ಕೆ ಎಡೆಯಾಗಿ. ಮೋಹವನ್ನು ಬಿಟ್ಟರೆ ದ್ವಂದ್ವವೇ ಬೇಡ. ಈಗ ಇವನು ತುಂಬ ನನಗೆ ಬೇಕಾದವನು, ಇವನು ಬೇಡವಾದವನು, ನಾನೇನಾದರೂ ನ್ಯಾಯ ಬೇಡದವನಿಗೆ ನ್ಯಾಯ ಇದ್ದರೂ ಕೂಡ ಬೇಕಾದವನಿಗೆ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದೀವಿ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ಮೋಹವನ್ನು ಕಳಚಿ ನ್ಯಾಯದ ಕಡೆಗೇ ದೃಷ್ಟಿ ಇಟ್ಟು ಯಾವುದು ನ್ಯಾಯವೋ ಅದನ್ನೇ ತೀರ್ಮಾನ ಮಾಡಬೇಕು. ನಿರ್ಮಮದ, ಅನೇಕ ಬಾರಿ ದ್ವಂದ್ವತೆಗೆ ನಾವು ಒಳಗೂಡುವುದು ನಿರ್ಮಮತ್ವ ಇದ್ಬಿಟ್ರೆ ಅದು ದೂರ ಆಗತ್ತೆ. ದ್ವಂದ್ವ ಬರುವುದೇ ಮಮತ್ವದಿಂದಾಗಿ. ನಿರ್ಮಮದ ಸದ್ವಿವೇಕದ, ಮಮತ್ವವನ್ನು ಬಿಟ್ಟು ಸದ್ವಿವೇಕದ ಸದ್ವಿಚಾರವನ್ನು ನಾವು ಅಳವಡಿಸಿಕೊಂಡಾಗ ಆ ದೀಪ, ವಿವೇಕದ ದೀಪ ನಮಗೆ ದಾರಿ ತೋರ್ಸ ತೋರಿಸುತ್ತೆ ಹೊರತು ಇನ್ಯಾವುದು ತೋರಿಸುವುದಿಲ್ಲ. ಆ ದೀಪಕ್ಕಿಂತ ನೀನು ಯಾವ ದೀಪವನ್ನು ನೆಚ್ಚಿಕೊಂಡಿರಲಿಕ್ಕೆ ಸಾಕು. ಆದ್ದರಿಂದ ಸದ್ವಿವೇಕದ ನಿರ್ಮಮದ ದೀಪವನ್ನು ನೀನು ಯಾವತ್ತೂ ಕೂಡ ನೀನು ಹಚ್ಚಿಕೋ, ಆ ದಾರಿಯಲ್ಲಿ ನಡಿ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.